ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಹಬ್ಬ ಎಲ್ಲ ತುಂಬ ಚೆನ್ನಾಗಿ ಮಾಡಿ, ತುಂಬ ಗ್ರ್ಯಾಂಡಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಬಂದು ಒಂದು ಸಿಹಿ ಸುದ್ದಿನ ನಾನು ನಮ್ಮ ಕಸ್ಟಮರ್ಸ್ಗೆ ನಾನು ಕೊಡಬೇಕು ಅಂತೇಳಿ. ಆಬ್ವಿಯಸ್ಲಿ ಈ ವಿಡಿಯೋ ಬಂದು ಪರ್ಟಿಕ್ಯುಲರ್ ಆಗಿ ಯಾರಿಗೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಯಾರು ಬರ್ಡ್ನ ತಗೋ ಪಕ್ಷಿನ ಇದುವರೆಗೂ ನಾವು ತಗೊಂಡಿದ್ದಾರೆ ಅವ್ರಿಗೆ ಇದು ಸಿಹಿ ಸುದ್ದಿ ಅಂತ ಅನಿಸುತ್ತೆ. ಆ್ಯಂಡ್ ಮುಂದೆ ತಗೊಳ್ಳೋರ್ಗೂ ಕೂಡ ಇದು ಸಿಹಿ ಸುದ್ದಿಯಾಗಿನೇ ಇರುತ್ತೆ. ಓಕೆ, ಏನಪ್ಪ ಅದು ಅಂತಂದರೆ, ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ನಿಮಗೆ ಬರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನೀವು ನಮ್ಮ ಚಾನಲ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಇನ್ಫಾರ್ಮೇಷನ್, ನಾವು ಕೊಡುವಂಥ ಇನ್ಫಾರ್ಮೇಷನ್ ತಲುಪೋ ರೀತಿಯಲ್ಲಿ ನೀವು ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಲಾಸ್ಟ್ ಟೈಮ್ ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಆಫರ್ ಬಿಟ್ಟಿದ್ದೆ, sun conure birds yellow dominant chicks nine thousand nine ninety ನೈನ್ಗೆ ನಾನು ಕೊಡ್ತೀನಿ ಅಂತ ಹೇಳಿ. ಓಕೆ, ಆ ಬರ್ಡ್ ಇವಾಗ ಯಾವ ಸ್ಟೇಜಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ. ಸನ್ಕಾನ್ಯೂರ್ ಚಿಕ್ಕು ಆ ವಿಡಿಯೋದಲ್ಲಿ ನಾನು ಸನ್ಕಾನ್ಯೂರ್ ಚಿಕ್ ತೋರಿಸಿದಾಗ ಚಿಕ್ಕೇ ಚಿಕ್ಕ ಮರಿ, ಇಷ್ಟೇ ಎಷ್ಟು ಮರಿ ಇತ್ತು. ಇವಾಗ ಆಲ್ರೆಡಿ ಸ್ವಲ್ಪ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಾಗಿದೆ, ಒಳ್ಳೆ ಸೈಜು. ಎರಡೂ ಎರಡು ಬರ್ಡನ್ನು ಕಸ್ಟಮರ್ ಬುಕ್ ಮಾಡ್ಕೊಂಡಿದ್ದಾರೆ. ಎಲ್ಲೋ ಡಾಮಿನೆಂಟು ತುಂಬ ಚೆನ್ನಾಗಿ ಬರುತ್ತೆ ಬರ್ಡು. ನಿಮಗೆ ಕಲರ್ಸ್ ಎಲ್ಲನೂ ಪೂರ್ತಿ ಬೆಳೆದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನು ಕ್ಲಾಸಿಕ್ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲೋ ಸ್ಪಾಟ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಬರ್ಡ್ಗೆ. ನೋಡಿ, ಸಖತ್ತಾಗಿದೆ. ಈಗ ಆಫರ್ನ ಅನೌನ್ಸ್ ಮಾಡುವಂಥ ಸಮಯ. ಸೊ ಏನಿದು ಆಫರ್ ಅಂತಂದರೆ, ನಾನು ರಿಂಗ್ಸ್ ಮಾಡಿಸಿದ್ದೀನಿ, ರಿಂಗ್. ಓಕೆ, ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಎಷ್ಟು ಕ್ಲಿಯರಾಗಿ ಕಾಣುತ್ತೆ ನನಗೆ ಗೊತ್ತಿಲ್ಲ. ಸೊ ರಿಂಗ್ ಮಾಡಿಸಿದ್ದೀನಿ. ಈ ರಿಂಗಲ್ಲಿ ಏನೇನಿರುತ್ತೆ ಅಂತಂದರೆ, ನನ್ನ ಹೆಸರು, ನನ್ನ ಫೋನ್ ನಂಬರ್, ಜೊತೆಯಲ್ಲಿ ಒಂದು ಯುನೀಕ್ ಕೋಡ್ ಇರುತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಫಸ್ಟು ನಾನು ಹೇಳ್ತೀನಿ. ನಾವೊಂದು ರಿಜಿಸ್ಟರ್ನ ಮೇಂಟೈನ್ ಮಾಡ್ತಾ ಇದೀವಿ. ಆ ರಿಜಿಸ್ಟರಲ್ಲಿ ಏನಿರುತ್ತೆ ಅಂತಂದರೆ, ನಮ್ಮ ಹತ್ರ ಯಾರಾದರೂ ಪಕ್ಷಿಗಳನ್ನ ತಗೊಂಡ್ರೆ ಆ ಪಕ್ಷಿಗಳ ಆ ಪಕ್ಷಿಗಳ ಕಾಲ್ಗೆ ನಾವು ಒಂದು ರಿಂಗ್ನ ಹಾಕಿರ್ತೀವಿ. ಆ ರಿಂಗಲ್ಲಿ ಒಂದು ಯುನಿಕ್ I D ಇರುತ್ತೆ. ಆ ಐ ಡಿನ ಬರ್ಕೊಂಡು ನಾವು ಕಸ್ಟಮರ್ ನೇಮ್ನ ಬರ್ಕೊಂಡು ಯಾವ ಪಕ್ಷಿನ ಕೊಟ್ಟಿದ್ದೀವಿ ಅನ್ನೋದನ್ನ ಬರ್ಕೊಂಡು ನಾವು ಇದನ್ನೆಲ್ಲ ಎಂಟ್ರಿ ಮಾಡಿ ಒಂದು ಬುಕ್ ಥರ ನಾವು ಮೇಂಟೈನ್ ಮಾಡ್ತೀವಿ. ಇದರಿಂದ ಏನಪ್ಪ ಯೂಸ್ ಆಗುತ್ತೆ, ಏನು ಬೆನಿಫಿಟ್ ಆಗುತ್ತೆ ಅಂತಂದರೆ, ಅಕಸ್ಮಾತ್ ಟೇಮ್ ಬರ್ಡ್ಸ್ ಅಂತ ಬಂದಾಗ ಮನೆಯಿಂದ ಹಾರು ಹೋಗೋದಿಲ್ಲ. ಆದರೂ ಕೂಡ ಅಕಸ್ಮಾತ್ ಏನಾದರೂ ಮಿಸ್ ಆಯಿತು ಬರ್ಡು, ಯಾರಿಗಾದ್ರೂ ಒಬ್ರಿಗೆ ಸಿಕ್ಕಿತು ಬರ್ಡು, ಸಿಕ್ಕಿದಾಗ ಅವರು ಅದರಲ್ಲಿರುವಂಥ ನಂಬರ್ನ ನೋಡಿಕೊಂಡು ನಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಾವು ಕಸ್ಟಮರ್ಗೆ ಅಪ್ಡೇಟ್ ಮಾಡ್ತೀವಿ, ಸರಿನಾ? ಕಸ್ಟಮರ್ಗೆ ನಾವು ಅಪ್ಡೇಟ್ ಮಾಡ್ತೀವಿ. ಹೇಗೆ ಅಪ್ಡೇಟ್ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಹತ್ರ ಎಂಟ್ರಿ ಮಾಡ್ಕೊಂಡಿರ್ತೀವಲ್ಲ ಬುಕ್ಕಲ್ಲಿ, ಅದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಮ್ಮ ಹತ್ರ ಇರುತ್ತೆ. ಸೊ ಹಾಗಾಗಿ ಅದ್ರ ಮೂಲಕ ನಾವು ಕಸ್ಟಮರ್ನ ಕಾಂಟ್ಯಾಕ್ಟ್ ಮಾಡ್ತೀವಿ, ಕಸ್ಟಮರ್ಗೆ ಅಪ್ಡೇಟ್ ಮಾಡ್ತೀವಿ. ಓಕೆ, ಇದು ಒಂದು ಸೀರಿಯಸ್ ಅಪ್ಡೇಟ್ ಅಂತಲೇ ಅನ್ಬೋದು. Because ಪಕ್ಷಿಗಳ ಕಾಲಲ್ಲಿ ರಿಂಗ್ ಇದ್ದಾಗ ನೀವು ಡಿ ಎನ್ ಎ ಮಾಡಿಸ್ಬೇಕಂದ್ರೂ ಕೂಡ ತುಂಬ ಈಸಿ ಆಗುತ್ತೆ, because numbers ಬೇರೆ ಬೇರೆ ಇರ್ತದೆ ಅದರಲ್ಲಿ. ಹಾಗಾಗಿ ಡಿ ಎನ್ ಎ ಮಾಡಿಸೋದಕ್ಕೂ ಕೂಡ ತುಂಬ ಉಪಯುಕ್ತ ಆಗುತ್ತೆ. ಜೊತೆನಲ್ಲಿ ನಾವು ಕೊಡ್ತಾ ಇರೋದು ಬಂದು ಕಟ್ ರಿಂಗ್ಸ್, ಕ್ಲೋಸ್ ರಿಂಗ್ಸ್ ಅಲ್ಲ. ಸೊ ಕಟ್ ರಿಂಗ್ ಆಗಿರೋದ್ರಿಂದ ಆಲ್ರೆಡಿ ಈಗ ನಾವು ಕೊಟ್ಟಿರುವಂಥ ಬರ್ಡು ದೊಡ್ಡ ಬೆಳೆದು ದೊಡ್ಡದಾಗಿದ್ರು ಕೂಡ ಅವರು ಬೇಕಾದರೂ ಬಂದು ನಮ್ಮ ಹತ್ರ ಅದನ್ನು ಕಲೆಕ್ಟ್ ಮಾಡ್ಬೋದು. ಆ್ಯಂಡ್ ಇದು ಕಂಪ್ಲೀಟ್ ಆಗಿ ಉಚಿತ, ಫ್ರೀ ಆಫ್ ಕಾಸ್ಟ್. ನಾನು ಯಾವುದೇ ರೀತಿಯಾಗಿ ಇದಕ್ಕೆ ಚಾರ್ಜ್ ಮಾಡ್ತಾ ಇಲ್ಲ, ಓಕೆನಾ? ಆ್ಯಂಡ್ ನಾನು ಒಂದೇ ಒಂದು ವಿಷಯ ಹೇಳಬೇಕು ಈ ವಿಡಿಯೋದಲ್ಲಿ. ನಾವು ಪಕ್ಷಿಗಳನ್ನ ಕೊಡ್ತೀವಿ, ಅದನ್ನು ಕಡಿಮೆ ರೇಟಲ್ಲಿ ಕೊಡ್ತೀವಿ ಅಂತಂದಾಗ ನಾವು ಕ್ವಾಲಿಟಿ ಕಡಿಮೆ ಕೊಡ್ತೀವಿ ಅಂತಲ್ಲ, ಕ್ವಾಲಿಟಿ ಇನ್ನೂ ಜಾಸ್ತಿನೇ ಇರುತ್ತೆ, ಅದನ್ನು ಕಡಿಮೆ ಪ್ರೈಸ್ ಕೊಡ್ತೀವಿ. ಏನಕ್ಕೆ ಅಂತಂದರೆ ನಮ್ಮದು ಮಾರ್ಜಿನ್ ಯಾವತ್ತೂ ನಾವು ತುಂಬ ಕಡಿಮೆ ಇಡ್ತೀವಿ. ಆವಾಗ ನಮಗೆ ನಮಗೆ ಇಲ್ಲಿ ಪಕ್ಷಿಗಳನ್ನ ನಾನು ಸೇಲ್ ಮಾಡಬೇಕು ಅನ್ನೋದಕ್ಕಿಂತ ನನಗೆ ಆ ಪಕ್ಷಿಗಳು ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿರ್ತೀವಿ ಅದು ಜನದ ಹತ್ರ ಅಷ್ಟೇ ಪ್ರೀತಿಯಿಂದ ಹೋಗಬೇಕು. ಹೋಗ್ಬೇಕಂದಾಗ ಅವ್ರಿಗೆ ಹೊರೆ ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಕಡಿಮೆ ಕಡಿಮೆ ಕೊಡ್ತಾ ಇರೋದು ಪಕ್ಷಿಗಳನ್ನ, ಸರಿನಾ? ಆ್ಯಂಡ್ ನನಗೆ ಬಿಸ್ನೆಸ್ ಅಂತ ನನಗೆ ತುಂಬ ಬೇರೆನೇ ಬಿಸ್ನೆಸ್ ಇದೆ. ಸೊ ಹಾಗಾಗಿ ಅದರಲ್ಲಿ ನಾನು ಅರ್ನ್ ಮಾಡ್ಕೊತೀನಿ. ಹ್ಞೂ ಆದರೆ ಇದರಲ್ಲಿ ನಾನು ತುಂಬ ಲೋ ಮಾರ್ಜಿನಲ್ಲಿ ನಾನು ಪಕ್ಷಿಗಳನ್ನ ಕಸ್ಟಮರ್ಸ್ಗೆ ಕೊಡ್ತೀನಿ. ಆ್ಯಂಡ್ ಲೈಫ್ ಟೈಮ್ ಸಪೋರ್ಟ್ ಕೂಡ ನಾವು ಕೊಡ್ತೀವಿ, ಸರಿನಾ? ಸೊ ಇದು ಬಂದು ಆ್ಯಕ್ಚುಲ್ ರೀಸನ್ ನಾನು ಪಕ್ಷಿಗಳನ್ನ ಕಡಿಮೆ ಪ್ರೈಸ್ಗೆ ನಿಮಗೆ ಕೊಡೋದಕ್ಕೆ. ಸೊ ನಾನು ಕಡಿಮೆ ಕೊಟ್ಬಿಟ್ಟು ಇಲ್ಲಿ ಯಾರಿಗೂ ನಾನು ಕಾಂಪಿಟೇಷನ್ ಮಾಡೋದಕ್ಕಾಗಲಿ, ನಾನು ಇನ್ನೊಂದು ಮತ್ತೊಂದು ಮಾಡೋದಕ್ಕಾಗಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ವೇ ಇಲ್ಲ. ಅವರವರ ಪಕ್ಷಿಗಳ ಪ್ರೈಸು ಅವ್ರವ್ರ ಹತ್ರ ಇರುತ್ತೆ. ಸೊ ನಮಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ, ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಸೊ ನಾವು ನಮ್ಮ ಪಕ್ಷಿಗಳಿಗೆ ನಾವು ಇದೇ ರೇಟು ನಾವು ಫಿಕ್ಸ್ ಮಾಡಿರ್ತೀವಿ. ಆ್ಯಂಡ್ ಅದೇ ರೇಟು ಕೂಡ ನಮ್ಮ ಕಸ್ಟಮರ್ಗೆ ಕೂಡ ಕೊಡ್ತೀವಿ. ಆರಾಮಾಗಿ ನೀವು ಬಂದು ನಮ್ಮ ಹತ್ರ ಪಕ್ಷಿಗಳನ್ನ ತಗೋಬೋದು. ಜೊತೆಯಲ್ಲಿ ರಿಂಗು ಕೂಡ ಉಚಿತವಾಗಿ ತಗೋಬೋದು, ಓಕೆನಾ? ರಿಂಗಿಗೆ ಯಾವುದೇ ರೀತಿಯಾದ ಚಾರ್ಜಸ್ ಇನ್ನು ಮುಂದೆ ಇರೋದೇ ಇಲ್ಲ. ಸೊ ನಾವು ಫ್ರೀ ಆಫ್ ಕಾಸ್ಟಲ್ಲಿ ರಿಂಗ್ನ ಕೊಡ್ತೀವಿ. ಇದುವರೆಗೂ ನಾನು ಮಾಡಿಸಿರ್ಲಿಲ್ಲ, ಆ್ಯಂಡ್ ಇವಾಗ ನಾನು ಪರ್ಟಿಕ್ಯುಲರ್ ಆಗಿ ಮಾಡಿಸಿದ್ದೀನಿ. ಆ್ಯಂಡ್ ಇದು ಸೊ ಯಾವುದೇ ರೀತಿಯಾಗಿ ಬ್ರೇ ಬ್ರೇಕ್ ಆಗೋದಾಗಲಿ, ಇಲ್ಲ ಹೊಡೆದೋಗೋದಾಗಲಿ, ಕಿತ್ತೋಗೋದಾಗಲಿ ಏನೂ ಆಗೋದಿಲ್ಲ. ಆ್ಯಂಡ್ ಇದು ಲೇಸರ್ ಎಂಗ್ರೇವಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಇದರ ಮೇಲಿರುವಂಥ ನಂಬರ್ ಕೂಡ ಯಾವುದೇ ರೀತಿಯಲ್ಲಿ ಅಳಿಸಲ್ಲ, ಏನೂ ಆಗೋದಿಲ್ಲ. ಹಾಗಾಗಿ ಇದನ್ನು ಲಾಂಗ್ ಟರ್ಮ್ ಆಗಿ ಯೂಸ್ ಮಾಡ್ಬೋದು. ಆ್ಯಂಡ್ ಈ ರಿಂಗ್ಸ್ ಬಂದು ಯಾವ ಪಕ್ಷಿಗಳಿಗೆ ಆಗುತ್ತೆ ಅಂತಂದರೆ cockatiels, small conure and large conure. ಈ ಮೂರು ಅಂದರೆ ಲಾರ್ಜ್ ಕನ್ಯೂರು ಅಂದರೆ sunconures, ಈ ಮೂರು ಪಕ್ಷಿಗಳಿಗೂ ಕೂಡ ನಾವು ಮಾಡಿರೋ ಮಾಡಿಸಿರುವಂಥ ರಿಂಗ್ಸ್ ಬಂದು ಆಗುತ್ತೆ. ಹಾಗಾಗಿ ನನ್ನ ಹತ್ರ ಯಾರ್ಯಾರು ಇದುವರೆಗೂ ಪಕ್ಷಿಗಳನ್ನ ನೀವು ತೊಗೊಂಡಿದ್ದೀರಾ ಅವರು ನಮ್ಮ ಹತ್ರ ಬಂದು ಈ ರಿಂಗ್ನ ಕಲೆಕ್ಟ್ ಕೂಡ ನಾವು ಮಾಡ್ಬೋದು ಫ್ರೀ ಆಫ್ ಕಾಸ್ಟಲ್ಲಿ. ಯಾವುದೇ ರೀತಿಯಾಗಿ ನಾವು ಅದಕ್ಕೆ ಚಾರ್ಜ್ ಮಾಡೋದಿಲ್ಲ, ಸರಿನಾ? ಸೊ ನೀವು ಬಂದಾಗ ನಿಮ್ಮ ಒಂದು ಎಂಟ್ರಿನ ನಾವು ಮಾಡ್ಕೊತೀವಿ. ಎಂಟ್ರಿನ ಮಾಡಿಕೊಂಡು ನಾವು ಒಂದು ರಿಂಗನ್ನು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಸರಿನಾ? ಸೊ ನೀವು ಮನೆಗೆ ಹೋಗಿ ನೀವು ಆರಾಮಾಗಿ ಬರ್ಡ್ ಪಕ್ಷಿಗಳ ಕಾಲಿಗೆ ಅದನ್ನು ಫಿಕ್ಸ್ ಮಾಡ್ಕೋಬೋದು, ಯಾವುದೇ ರೀತಿ ನಿಮಗೆ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಯಾರ್ಯಾರು ನನ್ನ ಹತ್ರ ಪಕ್ಷಿನ ತಗೊಂಡಿದ್ದೀರಾ ಅವ್ರಿಗೆಲ್ಲನೂ ಉಚಿತವಾಗಿ ನಾನು ರಿಂಗ್ಸ್ನ ಕೊಡ್ತಾ ಇದ್ದೀನಿ. ಅದನ್ನು ಬಂದು ನೀವು ಕಲೆಕ್ಟ್ ಮಾಡಿಕೊಂಡು ಹೋಗ್ಬೋದು. ಓಕೆ, ಆ್ಯಂಡ್ ಹೊಸದಾಗಿ ಬರ್ಡ್ಸ್ ತೊಗೊಂಡು ತೊಗೊತಿರೋರಿಗೆ ಆಬ್ವಿಯಸ್ಲಿ ರಿಂಗ್ಸ್ ಬಂದು ಕಂಪ್ಲೀಟ್ಲಿ ಉಚಿತ. ಅದಕ್ಕೆ ಯಾವುದೇ ರೀತಿಯಾಗಿ ನಾನು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ನಾನು ಏನೇನು ಪ್ರೈಸ್ ಹೇಳಿದ್ದೀನಿ ಬರ್ಡ್ಸ್ಗೆ ಅದೇ ಪ್ರೈಸಸ್ಸೇ ಸ್ಟಾಗ್ನೆಂಟ್ ಆಗಿರುತ್ತೆ. ಸೊ ರಿಂಗ್ ರಿಂಗ್ಸ್ಗೆ ಅಂತೇಳಿ ನಾನು ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಟಾಪಿಕ್ ಬಂದು ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ಆಫರ್ ಬಂದು ನಮ್ಮ ಕಸ್ಟಮರ್ಸ್ಗೆ ಹೀಗೇನೆ ನಾವು ಒಂದೊಂದು ಒಳ್ಳೊಳ್ಳೆ ಆಫರ್ನ ಕೊಡ್ತಾ ಇರ್ತೀವಿ. ಜೊತೆಯಲ್ಲಿ ನಮ್ಮ ಹತ್ರ ಪಕ್ಷಿಗಳನ್ನ ತೊಗೊಂಡಾಗ ನಾವು ಲೈಫ್ ಟೈಮ್ ಸಪೋರ್ಟ್ ಕೂಡ ಕೊಡ್ತೀವಿ.
ನನ್ನ ಮೈನ್ ಉದ್ದೇಶ ಬಂದು ಅಷ್ಟೇ, ನಾನು ಹೇಳಿದ್ನಲ್ಲ, ನಾನು ಜಾಸ್ತಿ ಜನ ರೀಚ್ ರೀಚ್ ಆಗಬೇಕು. ಸೊ ಪ್ರತಿಯೊಬ್ಬರೂ ಅವ್ರಿಗೆ ಇಷ್ಟ ಇರುತ್ತೆ, ಆಸೆ ಇರುತ್ತೆ. ಆ ಆಸೆನ ಪ್ರತಿಯೊಂದು ಕೂಡ ಯಾವುದೇ ರೀತಿಯಾಗಿ ಅವರು ಬರ್ಡನ್ ಮಾಡ್ಕೊಳ್ದೆ ಒಂದು ಪಕ್ಷಿನ ಮೇಂಟೈನ್ ಮಾಡೋದ್ರಲ್ಲಿರಲಿ, ಪಕ್ಷಿನ ಖರೀದಿ ಮಾಡೋದ್ರಲ್ಲಿರಲಿ, ಲೈಫ್ ಟೈಮ್ ಅವ್ರ ಜೊತೆಲಿ ಇಟ್ಕೊಳ್ಳೋದ್ರಲ್ಲಿರಲಿ, ಎಲ್ಲದರಲ್ಲೂ ಕೂಡ ನಾನು ಅವ್ರಿಗೆ ಐಡಿಯಾಸ್ನ ಕೊಡ್ತೀನಿ, ಅವ್ರಿಗೆ ಹಾಗೆ ಕೂಡ ಸಪೋರ್ಟ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.